ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನಿಷ್ಠಾವಂತ ಅಧಿಕಾರಿಗಳಿಗೆ ಉಳಿಗಾಲ ಇಲ್ಲ ಅನ್ನೋದು ಈಗ ಮತ್ತೊಮ್ಮೆ ಪ್ರೂವ್ ಆಯ್ತು. ಇದನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾಧ್ಯಮದ ಮುಂದೆ ಮಾತನಾಡಿದ ರೂಪಾಗೆ ಇದೀಗ Notice. ಇದನ್ನ ಕಳ್ಸಿರೋದ್ ಯಾರು ಗೊತ್ತಾ? ಮುಂದಕ್ಕೆ ಗೊತ್ತಾಗತ್ತೆ ನೋಡಿ. ಬಿಜೆಪಿ ನಾಯಕರಿಗೆ ರಾಜಕೀಯ ಕುರಿತು ಎಳ್ಳಷ್ಟು ಜ್ಞಾನ ಇಲ್ಲ, ಬೆಂಕಿ ಹಚ್ಚೋದ್ರಲ್ಲಿ ಅವರೆಲ್ಲರೂ ಪರಿಣಿತರು ಅಂತ ಮುಖ್ಯಮಂತ್ರಿ Siddaramaiah ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಗುರುವಾರ ಮುಖ್ಯಮಂತ್ರಿ Siddaramaiah ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಬಿಜೆಪಿಯವರು ಹಚ್ಚಿದ ಬೆಂಕಿಯನ್ನ ಆರಿಸೋದು ನಮ್ಮ ಕೆಲಸವಾಗಿದೆ. ನಳಿನ ಕುಮಾರ್ ಕಟೀಲ್ ದಕ್ಷಿಣ ಕನ್ನಡಕ್ಕೆ ಬೆಂಕಿ ಹಚ್ತೀವಿ ಅಂತ ಹೇಳ್ತಾರೆ. ಯಡಿಯೂರಪ್ಪ ಇಡೀ Karnataka ಕ್ಕೆ ಬೆಂಕಿ ಬೀಳತ್ತೆ ಅಂತಾರೆ. ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ಶವಪೆಟ್ಟಿಗೆ ಮೊಳೆ ಹೊಡಿತೀವಿ ಅಂತಾರೆ. ಇದು ಬಿಜೆಪಿಯವರ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಪರಿಸ್ಥಿತಿ ಕಂಟ್ರೋಲ್ ಅಲ್ಲಿದೆ. ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಉತ್ತಮವಾಗಿದೆ. ಬಿಜೆಪಿಯವರು ಕತ್ರಿಯಿಂದ ಕತ್ತರಿಸದನ್ನ ಸೂಜಿಯಿಂದ ಹೊಲಿಯೋದು ನಮ್ಮ ಕೆಲಸವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿಯವರು ಅಧಿಕಾರಕ್ಕೆ ಬರಬೇಕು ಅಂತ ಏನೇನೋ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರು ತಿಪ್ಪರ್ಲಾಗ ಹಾಕಿದ್ರು ಅಧಿಕಾರಕ್ಕೆ ಬರೋದಿಲ್ಲ ಅಂತ ಹರಿಹಾಯ್ದಿದ್ದಾರೆ. ಅದೆಲ್ಲ ಬಿಡಿ, ಇದೀಗ ಇಷ್ಟೆಲ್ಲ ಮಾತಾಡಿದವರು Siddaramaiah ನವರು DIG Roopa ಅವ್ರಿಗೆ Notice ಕೊಟ್ಟದ್ ಯಾಕೆ? ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ಮಹಿಳಾ ಕೈದಿ Sasikala ಗೆ Royal treatment ನೀಡಿದ ಆರೋಪಕ್ಕೆ ಸಂಬಂಧಿಸಿದಂತೆ ತನಿಖೆಗೆ ಆದೇಶಿಸಲಾಗಿದೆ. ಪದೇ ಪದೇ ಮಾಧ್ಯಮಗಳ ಮುಂದೆ ಹೋಗಿ ಹೇಳಿಕೆ ನೀಡಿದ ಅಲ್ಲಿನ ಜೈಲು ಅಧಿಕಾರಿ ರೂಪಾಗೆ Notice ಜಾರಿ ಮಾಡಲಾಗಿದೆ ಅಂತ ಹೇಳಿದ್ರು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ? ಎಲ್ಲಾದ್ರೂ ಏನಾದ್ರೂ ತಪ್ಪುಗಳು ನಡೆದ್ರೆ ಅದನ್ನ ವಿರೋಧಿಸಕ್ಕೆ ಒಬ್ರು ಇಬ್ರು ಇಂಥ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ನಮ್ಗೆ ಸಿಗ್ತಾರೆ. ಅಂತವ್ರನ್ನು ಇದೀಗ ಮಟ್ಟ ಹಾಕೋಕೆ ಹೊರಡ್ತಾರಲ್ಲ, ಇದು ಎಷ್ಟ್ರ ಮಟ್ಟಿಗೆ ನ್ಯಾಯ ಅಂತ ಅನ್ಸತ್ತೆ. ಇದೇ ತರ ಉತ್ತರ ಪ್ರದೇಶದಲ್ಲೂ ಒಬ್ಬ ಮಹಿಳಾ ಪೊಲೀಸ್ ಅಧಿಕಾರಿ ಇದೇ ತರ ಬಿಜೆಪಿ ಅವ್ರಿಗೆ ತರಾಟೆಗೆ ತೆಗೆದುಕೊಂಡಿದ್ದಕ್ಕೆ ಇದೀಗ ಅವ್ರಿಗೆ Notice ಕೊಟ್ಟು ಟ್ರಾನ್ಸ್ಫರ್ ಮಾಡಿಸಿ ಆಯ್ತು. ಈಗ ನೆಕ್ಸ್ಟ್ ರೂಪಾ ಅವರು ತಪ್ಪು ನಡೆದಿದೆ ಅಂತ ಹೇಳಿದ್ದಕ್ಕೋಸ್ಕರ ಇದೀಗ Siddaramaiah ಕಡೆಯಿಂದ Notice ಅಂತೂ ಸಿಕ್ಬಿಡ್ತು. ಸೊ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.